ಎಲ್ಲರಿಗೂ ನಮಸ್ಕಾರ. ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ಎರಡನೆಯ ಸಂಚಿಕೆಯನ್ನು ಪ್ರಾರಂಭಿಸುತ್ತಿದ್ದೇನೆ. ಸ್ನೇಹಿತರೆ, ಎರಡನೆಯ ಸಂಚಿಕೆಯಲ್ಲಿ ಬರುವ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ಹಿಂದಿನ ಸಂಚಿಕೆ ಒಂದಕ್ಕೆ ಸಂಬಂಧಪಟ್ಟ ಐದು ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರಗಳು ಯಾವುವು ಎಂಬುದನ್ನು ಕುರಿತು ಮೊದಲು ತಿಳಿದುಕೊಳ್ಳೋಣ. ಹಿಂದಿನ ಸಂಚಿಕೆಯ ಪ್ರಶ್ನೆ ಒಂದು ಹೀಗಿತ್ತು: ಬಸವಣ್ಣ ಮತ್ತು ಬಿಜ್ಜಳರ ನಡುವಿನ ತಾತ್ವಿಕ ಸಂಘರ್ಷವನ್ನು ಒಳಗೊಂಡ ಕೃತಿ ಯಾವುದು ಎಂಬುದಾಗಿತ್ತು. ಅದಕ್ಕೆ ಉತ್ತರಗಳನ್ನು ಸಿರಿಸಂಪಿಗೆ, ಅಗ್ನಿ ಮತ್ತು ಮಳೆ, ಸಂಕ್ರಾಂತಿ, ಮಕರಚಂದ್ರ ಎಂಬ ನಾಲ್ಕು ಉತ್ತರಗಳನ್ನು ಕೊಡಲಾಗಿತ್ತು. ನಿಮಗೆಲ್ಲ ಗೊತ್ತೇ ಇರುವಂತೆ ಸಿರಿಸಂಪಿಗೆ ಎಂಬ ನಾಟಕ ಚಂದ್ರಶೇಖರ ಕಂಬಾರರು ಬರೆದಂತಹ ಜಾನಪದೀಯ ಕಥೆಯನ್ನು ಆಧರಿಸಿದ ಒಂದು ನಾಟಕ. ಚಂದ್ರಶೇಖರ ಕಂಬಾರರು ಕ್ರಿಸ್ತಶಕ ಹನ್ನೆರಡನೆಯ ಶತಮಾನದಲ್ಲಿ ಬಾಳಿ ಬೆಳಗಿದ ಬಸವಾದಿ ಪ್ರಮಥರ ಕಥೆಯನ್ನು ಆಧರಿಸಿದ ನಾಟಕವನ್ನು ಬರೆದಿದ್ದಾರೆ. ಆದರೆ ಅದು ಸಿರಿಸಂಪಿಗೆ ಅಲ್ಲ. ಸಿರಿಸಂಪಿಗೆ ಒಂದು ಜಾನಪದೀಯ ಕಥೆಯನ್ನು ಆಧರಿಸಿದ ನಾಟಕ. ಚಂದ್ರಶೇಖರ ಕಂಬಾರರು ಬರೆದಂತಹ ಶಿವರಾತ್ರಿ ಎಂಬ ನಾಟಕದಲ್ಲಿ ಬಸವಣ್ಣ, ಬಿಜ್ಜಳ ಇವರ ತಾತ್ವಿಕ ಸಂಘರ್ಷದ ವಿಚಾರ ಇದೆ. ಆದ್ದರಿಂದ ಸಿರಿಸಂಪಿಗೆ ಈ ಪ್ರಶ್ನೆಗೆ ಸೂಕ್ತ ಉತ್ತರ ಅಲ್ಲ. ಬಿ ಅಗ್ನಿ ಮತ್ತು ಮಳೆ ಎಂಬ ನಾಟಕ ನಮ್ಮ ಮತ್ತೊಬ್ಬ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿಗಳಾಗಿದ್ದ ಗಿರೀಶ್ ಕಾರ್ನಾಡ್ ಅವರು ಬರೆದ ನಾಟಕ. ಅಗ್ನಿ ಮತ್ತು ಮಳೆ ಈ ಪ್ರಶ್ನೆಗೆ ಸೂಕ್ತ ಉತ್ತರ ಅಲ್ಲ. ಹನ್ನೆರಡನೆಯ ಶತಮಾನದಲ್ಲಿದ್ದಂತಹ ಬಸವಣ್ಣ, ಬಿಜ್ಜಳ ಇವರ ಸಂಘರ್ಷದ ಕಥೆಯನ್ನೇ ಆಧಾರವಾಗಿಟ್ಟುಕೊಂಡು ನಮ್ಮ ಗಿರೀಶ್ ಕಾರ್ನಾಡ್ ಅವರು ನಾಟಕವೊಂದನ್ನು ಬರೆದಿದ್ದಾರೆ. ಬಹಳ ಪ್ರಸಿದ್ಧವಾದ ನಾಟಕ ಅದು ತಲೆದಂಡ. ಆದ್ದರಿಂದ ತಲೆದಂಡ ಎಂಬ ನಾಟಕ ಈ ಪ್ರಶ್ನೆಗೆ ಉತ್ತರವಾಗಬಹುದಿತ್ತು. ಆದರೆ ಗಿರೀಶ್ ಕಾರ್ನಾಡ್ ಅವರು ಬರೆದ ಅಗ್ನಿ ಮತ್ತು ಮಳೆ ಈ ಪ್ರಶ್ನೆಗೆ ಸೂಕ್ತ ಉತ್ತರ ಅಲ್ಲ. ಸ್ನೇಹಿತರೆ, ಸಂಕ್ರಾಂತಿ ಎಂಬ ನಾಟಕವನ್ನು ರಚಿಸಿದವರು ನವ್ಯ ಕವಿಗಳಲ್ಲಿ ಪ್ರಸಿದ್ಧ ನಾಟಕಕಾರರೂ ಆಗಿದ್ದಂತಹ ಪಿ ಲಂಕೇಶ್ ಅವರು. ಪಿ ಲಂಕೇಶ್ ಅವರು ಬರೆದಂತಹ ಈ ನಾಟಕದಲ್ಲಿ ಉಜ್ಜ, ರುದ್ರ, ಉಷಾ ಮೊದಲಾದ ಪಾತ್ರಗಳು ಪ್ರಮುಖ ಪಾತ್ರಗಳಾಗುತ್ತವೆ. ಬಸವಣ್ಣ ಮತ್ತು ಬಿಜ್ಜಳರ ನಡುವೆ ನಡೀತಾ ಇದ್ದಂತಹ ಆ ಒಂದು ತಾತ್ವಿಕವಾದ ಸಂಘರ್ಷ ಏನಿದು, ಆ ವಿಚಾರವನ್ನು ಆಧಾರವಾಗಿಟ್ಟುಕೊಂಡು ಬರೆದಂತಹ ಬಹಳ ಪರಿಣಾಮಕಾರಿಯಾದ ಸಂದೇಶವನ್ನು ನೀಡುವ ಒಂದು ನಾಟಕ. ಸಂಕ್ರಾಂತಿ ಎನ್ನುವ ಆ ಪದದಲ್ಲಿಯೇ ವಿಶೇಷ ಬದಲಾವಣೆ ಎಂಬ ಅರ್ಥ ಸ್ಫುರಿಸುತ್ತದೆ. ಸ್ನೇಹಿತರೆ, ನಿಮ್ಮೆಲ್ಲರ ಜೀವನದಲ್ಲಿಯೂ ಕೂಡ ವಿಶೇಷ ಬದಲಾವಣೆ ಉಂಟಾಗಬೇಕು ಎಂಬ ಆಶಯದೊಂದಿಗೇ ಕನ್ನಡವೇ ನಿತ್ಯ ಎಂಬ ಈ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯನ್ನು ಪ್ರಾರಂಭಿಸಲಾಗಿದೆ. ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವ ಸಂದರ್ಭದಲ್ಲಿ ಈ ನಮ್ಮ ಪ್ರಶ್ನೋತ್ತರ ಮಾಲಿಕೆಯ ಮೂಲಕ ನೀವು ಸದುಪಯೋಗ ಪಡಿಸಿಕೊಂಡಿದ್ದೇ ಆದರೆ ಯಶಸ್ಸು ಖಂಡಿತ. ನಿಮ್ಮ ಜೀವನದಲ್ಲಿಯೂ ಕೂಡ ಸಂಕ್ರಾಂತಿ ಬದಲಾವಣೆ ಆಗಲಿ ಎಂಬ ಸದುದ್ದೇಶದಿಂದ ಈ ವಿಶೇಷ ಸಂಚಿಕೆಯನ್ನು ಪ್ರಾರಂಭಿಸಲಾಗಿದೆ. ಯಾವುದೇ ಶುಲ್ಕವಿಲ್ಲದೆ ಉಚಿತವಾಗಿ ನಮ್ಮ ಕನ್ನಡ ನಾಡಿನ ಮಕ್ಕಳು, ಎಲ್ಲ ಪರೀಕ್ಷಾರ್ಥಿಗಳು ಕೂಡ ಇದರ ಸದುಪಯೋಗವನ್ನು ಪಡೆಯಬೇಕು ಎಂಬುದು ನಮ್ಮ ಸದಾಶಯ.
ಆದ್ದರಿಂದ ಈ ಪ್ರಶ್ನೆಗಳಿಗೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಎಲ್ಲ ಕನ್ನಡವೇ ನಿತ್ಯ ಎಂಬ ಸಂಚಿಕೆಯ ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರಗಳನ್ನು ತಿಳಿದುಕೊಳ್ಬೇಕು, ಉತ್ತರಗಳನ್ನು ಬರೀಲಿಕ್ಕೆ ಪ್ರಯತ್ನ ಮಾಡಬೇಕು. ಸ್ನೇಹಿತರೆ, ಮತ್ತೊಂದು ನಾಟಕ ಡಿ ಅಂತ ಕೊಡಲಾಗಿದೆ, ಮಕರಚಂದ್ರ. ತಾವು ಓದಿರ್ತೀರಿ, ಮಕರಚಂದ್ರ ನಮ್ಮ ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಂತಹ ಒಂದು ನಾಟಕ. ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಂತಹ ಒಂದು ನಾಟಕದಲ್ಲಿ ಬಸವಣ್ಣ ಬಿಜ್ಜಳರ ಕಥೆ ಇದೆ, ಆದರೆ ಅದು ಈ ನಾಟಕ ಅಲ್ಲ. ಮಹಾಚೈತ್ರ ಎಂಬ ನಾಟಕದ ಹೆಸರನ್ನು ತಾವೆಲ್ಲರೂ ಬಲ್ಲಿರಿ. ಹಾಗಾಗಿ ಇಲ್ಲಿ ಬೇಕೆಂದೇ ಈ ಉಳಿದ ಮೂರು ನಾಟಕಗಳ ಹೆಸರುಗಳನ್ನು ಕೊಡಲಾಗಿದೆ. ಸಿರಿಸಂಪಿಗೆ, ಅಗ್ನಿ ಮತ್ತು ಮಳೆ, ಮಕರಚಂದ್ರ. ಈ ನಾಟಕಗಳನ್ನು ಬರೆದಂತಹ ನಮ್ಮ ಚಂದ್ರಶೇಖರ ಕಂಬಾರ, ಗಿರೀಶ್ ಕಾರ್ನಾಡ್ ಹಾಗೂ ಎಚ್ ಎಸ್ ಶಿವಪ್ರಕಾಶ್ ಅವರು ಹನ್ನೆರಡನೇ ಶತಮಾನದ ವಚನಕಾರರ ಅಥವಾ ಶರಣರ ಜೀವನದ ಸಂಗತಿಗಳನ್ನು ಆಧರಿಸಿದ ನಾಟಕಗಳನ್ನು ಬರೆದಿದ್ದಾರಾದರೂ ಇಲ್ಲಿ ಕೊಡಲಾಗಿರುವ ಅವರ ನಾಟಕಗಳು ಈ ಪ್ರಶ್ನೆಗೆ ಉತ್ತರ ಅಲ್ಲ. ಬಸವಣ್ಣ ಮತ್ತು ಬಿಜ್ಜಳರ ನಡುವಿನ ತಾತ್ವಿಕ ಸಂಘರ್ಷವನ್ನು ತುಂಬ ಪರಿಣಾಮಕಾರಿಯಾಗಿ ಚಿತ್ರಿಸಿರುವ ನಾಟಕ ಇಲ್ಲಿರುವ ನಾಲ್ಕು ನಾಟಕಗಳಲ್ಲಿ ಸಂಕ್ರಾಂತಿ ಆಗಿರುವುದರಿಂದ ಪ್ರಶ್ನೆ ಒಂದಕ್ಕೆ ಸರಿಯಾದ ಉತ್ತರ ಸಿ. ನಾನು ವಿವರಿಸಿದ್ದು ನಿಮ್ಮ ಮನಸ್ಸಿನಲ್ಲಿ ಉಳ್ಕೋಬೇಕು ಸ್ನೇಹಿತರೆ. ಬೇಕೆಂದೇ ನಾನು ಈ ಬೇರೆ ಬೇರೆ ನಾಟಕಗಳ ಬಗ್ಗೆಯೂ ಕೂಡ ಸ್ವಲ್ಪ ವಿವರಣೆಯನ್ನು ಕೊಟ್ಟಿದ್ದೇನೆ, ನೆನಪಿಟ್ಕೋಬೇಕು. ಪ್ರಶ್ನೆ ಎರಡಕ್ಕೆ ನಾವು ಹೋಗುವುದಾದರೆ, ಕರ್ನಾಟ ಎಂಬ ಪದ ಕಂಡುಬರುವ ಅತ್ಯಂತ ಪ್ರಾಚೀನ ಕೃತಿ. ಕರ್ನಾಟ ಇಲ್ಲ, ಕರ್ಣ ಮೂರ್ಧನ್ಯ ಅನುನಾಸಿಕ ಇದೆ, ಅದನ್ನು ಗಮನಿಸಬೇಕು. ಈ ಪ್ರಾಚೀನವಾದ ಕೃತಿಯಲ್ಲಿ ಈ ಶಬ್ದ ಎಲ್ಲಿ ಕಂಡುಬರುತ್ತದೆ ಎಂಬುದನ್ನು ಕೇಳಲಾಗಿದೆ. ವಿಷ್ಣು ಪುರಾಣ, ಶಿವಪುರಾಣ, ಸ್ಕಂದ ಪುರಾಣ ಮತ್ತು ಅಗ್ನಿಪುರಾಣ. ಸ್ನೇಹಿತರೆ, ಕನ್ನಡ ನಾಡಿನ ಪ್ರಾಚೀನತೆಯನ್ನು ಕುರಿತು ಅಧ್ಯಯನ ಮಾಡುವಾಗ ಈ ಪ್ರಶ್ನೆ ಎದುರಾಗುತ್ತದೆ. ಕನ್ನಡ ಭಾಷೆ, ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ತಿಳಿಯುವುದಕ್ಕೂ ಮೊದಲು ನಾವು ಕನ್ನಡ ನೆಲ ಅಂದರೆ ಕನ್ನಡ ನಾಡಿನ ಪ್ರಾಚೀನತೆಯನ್ನು ಕುರಿತು ಓದಬೇಕಾಗುತ್ತದೆ. ಕನ್ನಡ ನಾಡು ನುಡಿಯ ಪ್ರಾಚೀನತೆಯನ್ನು ತಿಳಿದುಕೊಳ್ಳುವ ಸಂದರ್ಭದಲ್ಲಿ ಅನೇಕ ಆಧಾರಗಳನ್ನು ನಮ್ಮ ವಿದ್ವಾಂಸರು ಕೊಡುತ್ತಾರೆ. ನಿಮಗೆಲ್ಲ ಗೊತ್ತಿರುವಂತೆ ಅಶೋಕನ ಶಾಸನದಲ್ಲಿ ಬರುವ ಇಸಿಲ ಎಂಬ ಪದವನ್ನಿಟ್ಟುಕೊಂಡು ಡಿ ಎಲ್ ನರಸಿಂಹಾಚಾರ್ಯರವರು ಕನ್ನಡದ ಮೊಟ್ಟ ಮೊದಲ ಪದ ಇಸಿಲ ಎಂದು ಹೇಳಿದ್ದನ್ನು ಹಿಂದಿನ ಒಂದು ಸಂಚಿಕೆಯಲ್ಲಿ ನಾನೇ ವಿವರಿಸಿದ್ದೆ. ಇರಲಿ, ಇಲ್ಲಿ ಕರ್ನಾಟ ಎಂಬ ಪದ ಎಲ್ಲಿ ಬರುತ್ತದೆ ಎಂದಾಗ ಅದು ನಮ್ಮಲ್ಲಿ ಕಂಡುಬರುವಂತಹ ಸ್ಕಂದ ಪುರಾಣ. ಕೆಲವು ಕೃತಿಗಳಲ್ಲಿ ಸ್ಕಾಂದ ಪುರಾಣ ಎಂಬ ಪ್ರಯೋಗ ಇದೆ. ಗಮನಿಸಿ, ಸ್ಕಂದ ಪುರಾಣ ಎನ್ನುವಂತಹ ಕೃತಿಯಲ್ಲಿ ಕರ್ನಾಟ ರಾಕ್ಷಸ ಎನ್ನುವ ಒಬ್ಬ ವ್ಯಕ್ತಿಯನ್ನ, ಅಂದರೆ ಕರ್ನಾಟ ರಾಕ್ಷಸನನ್ನ ಆರ್ಯರು ಗೋದಾವರಿಯಿಂದ ದಕ್ಷಿಣ ಭಾಗಕ್ಕೆ ಅಟ್ಟಿದರು ಎನ್ನುವ ಒಂದು ಸಾಲು ಉಲ್ಲೇಖವಾಗಿದೆ. ಆದ್ದರಿಂದ ಅದನ್ನು ಗಮನಿಸಿದ ನಮ್ಮ ವಿದ್ವಾಂಸರಾದ ಸಂಶೋಧಕರೂ ಆದ ಶಂ ಬಾ ಜೋಶಿಯವರು ಸ್ಕಂದ ಪುರಾಣದಲ್ಲಿಯೇ ಕರ್ನಾಟ ರಾಕ್ಷಸ ಎಂಬ ಒಂದು ಪದ ಬಳಕೆಯಾಗಿರುವುದರಿಂದ ಕರ್ನಾಟ ಎನ್ನುವಂತಹ ಒಂದು ಪ್ರದೇಶ ಆಗಲೇ ಇತ್ತು. ಅದು ಗೋದಾವರಿಯ ಉತ್ತರದಲ್ಲಿಯೂ ಕೂಡ ಕರ್ನಾಟ ಎನ್ನುವ ಒಂದು ಜನಾಂಗದವರು ಅಥವಾ ಪಂಗಡದವರು ವ್ಯಾಪಿಸಿದ್ದರು ಎನ್ನುವ ವಿಚಾರವನ್ನು ಅವರು ಮಂಡಿಸುತ್ತಾರೆ. ಆದರೆ ಸ್ಕಂದ ಪುರಾಣದ ಕಾಲ ಇದುವರೆಗೂ ನಿಶ್ಚಯವಾಗಿ ತಿಳಿದು ಬಂದಿಲ್ಲ. ಕಾಲ ಗೊತ್ತಾಗದೇ ಇದ್ದರೂ ಕೂಡ ನಮಗೆ ಒಂದು ವಿಷಯ ಸ್ಪಷ್ಟವಾಗುತ್ತದೆ. ಕರ್ನಾಟ ಎನ್ನುವುದು ಆರ್ಯೇತರವಾದ ಒಂದು ಪಂಗಡ ಇದ್ದಿರಬೇಕು, ಇದು ಆರ್ಯವಂಶಕ್ಕೆ ಸಂಬಂಧಪಟ್ಟ ಒಂದು ಪಂಗಡ ಅಲ್ಲ ಎಂಬುದು ನಮಗೆ ಸ್ಪಷ್ಟವಾಗುತ್ತದೆ. ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರ ಕರ್ನಾಟ ಎಂಬ ಪದ ಕಂಡುಬರುವುದು ಸ್ಕಂದ ಪುರಾಣ ಆಗಿರುವುದರಿಂದ ಪ್ರಶ್ನೆ ಎರಡಕ್ಕೆ ಸೂಕ್ತ ಉತ್ತರ ಸಿ. ಪ್ರಶ್ನೆ ಮೂರು, ಕೇಶಿರಾಜನು ಬಡವಾದಿರ ಅರಸ ಕಾಲೊಳ್ ನಡೆದ ಪಿರಿ ಒಡನಾರುಂ ಇಲ್ಲ ಕಡಲೆಗಳೇಂ ನಿಮ್ಮುಡಿಯೊಳಗೆ ಎಂಬ ಪದ್ಯವನ್ನು ಪ್ರಯೋಗವಾಗಿ ಕೊಟ್ಟಿರುವುದು ಯಾವುದಕ್ಕೆ ಎಂಬ ಪ್ರಶ್ನೆಯನ್ನು ಕೊಡಲಾಗಿದೆ. ಬಹಳ ಹಿಂದೆ K-SET ಪರೀಕ್ಷೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿತ್ತು. ಕೇಶಿರಾಜನು ತನ್ನ ಶಬ್ದಮಣಿ ದರ್ಪಣದಲ್ಲಿ ವಚನಗಳನ್ನು ಕುರಿತು ಹೇಳುವಾಗ ಏಕವಚನ, ದ್ವಿವಚನ ಮತ್ತು ಬಹುವಚನ ಎಂದು ಮೂರು ವಚನಗಳನ್ನು ಹೇಳಿ ಕೊನೆಗೆ ದ್ವಿವಚನಂ ಉಚಿತತೆ ಬರ್ಕುಂ. ಕನ್ನಡದಲ್ಲಿ ದ್ವಿವಚನವು ಎಲ್ಲೋ ಕೆಲವು ಸಂದರ್ಭದಲ್ಲಿ ಮಾತ್ರ ಬಳಕೆಯಾಗುತ್ತದೆ, ಆದರೆ ಏಕವಚನ ಮತ್ತು ಬಹುವಚನಗಳೇ ಹೆಚ್ಚು ಪ್ರಚಲಿತವಾಗಿವೆ ಎಂಬುದನ್ನು ಹೇಳುತ್ತಾನೆ. ಏಕವಚನಕ್ಕೆ ಪ್ರಯೋಗಗಳನ್ನು ದ್ವಿವಚನಕ್ಕೆ ರಾಮ ಲಕ್ಷ್ಮಣರ್, ಲವಕುಶರ್, ಭೀಮಾರ್ಜುನರ್ ಎಂದು ಇಬ್ಬರು ಅಥವಾ ಎರಡೇ ವಸ್ತುಗಳು ನಿಶ್ಚಯವಾಗಿ ಇರತಕ್ಕಂಥದ್ದನ್ನು ದ್ವಿವಚನ ಎಂದು ಹೇಳಿ ಬಳಿಕ ಬಹುವಚನಕ್ಕೆ ಪ್ರಯೋಗಗಳನ್ನು ಕೊಡುವಾಗ ಈ ಪದ್ಯವನ್ನು ಉದಾಹರಿಸಿದ್ದಾನೆ. ಅದರಲ್ಲಿಯೂ ಕೂಡ ಬಹುವಚನ ಪ್ರತ್ಯಯಗಳನ್ನು ಹೇಳಿದ ಬಳಿಕ ಬಹುವಚನ ಒಬ್ಬನೇ ವ್ಯಕ್ತಿ ಇದ್ದಾಗಲೂ ಕೂಡ ಒಮ್ಮೊಮ್ಮೆ ಪ್ರಯೋಗವಾಗುವುದು ಉಂಟು ಎನ್ನುತ್ತಾನೆ ಕೇಶಿರಾಜ. ಯಾವ ಯಾವ ಸಂದರ್ಭದಲ್ಲಿ ಎಂದು ಹೇಳುವಾಗ ಈ ಪದ್ಯವನ್ನು ಉದಾಹರಿಸಿದ್ದಾನೆ. ಸ್ನೇಹಿತರೆ, ಈಗ ನಮ್ಮ ಗುರುಗಳು ಅಥವಾ ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ಹೀಗೆ ನಮ್ಮಿಂದ ಗೌರವಕ್ಕೆ ಭಾಜನರಾಗ್ತಕ್ಕಂತಹ ವ್ಯಕ್ತಿಗಳು ಒಬ್ಬರೇ ಇದ್ದರೂ ಕೂಡ ನಾವು ಬಹುವಚನವನ್ನು ಪ್ರಯೋಗಿಸುತ್ತೇವೆ. ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ನಮ್ಮ ಮೇಷ್ಟ್ರು. ನಮ್ಮ ಮೇಷ್ಟ್ರು ಒಬ್ಬರೇ ನಿಂತಿದ್ದರೂ ಕೂಡ ಅವರು ನಮ್ಮ ಮೇಷ್ಟ್ರು. ನಮ್ಮ ಅಂತ ಹೇಳ್ತಿರುವಾಗ ನನ್ನ ಅಂತ ಏಕವಚನ ಬಳಸಲ್ಲ. ಅವರಿಗೆ ಕೊಡುವ ಗೌರವ ಅದು ಅಯತ್ನಕೃತ. ಹಾಗಾಗಿ ಅದು ಒಮ್ಮೆ ಬಹುವಚನ ಬರುತ್ತದೆ. ಆದರೆ ಇಲ್ಲಿ ಕೊಟ್ಟಿರುವ ಪದ್ಯ ಬಡವಾದಿರ ಅರಸ ಕಾಲೊಳ್ ನಡೆದ ಪಿರಿ ಒಡನೆ ಆರುಂ ಇಲ್ಲ ಕಡಲೆಗಳೇಂ ನಿಮ್ಮ ಉಡಿಯೊಳಗೆ ಎಂದು ಕೇಳುತ್ತಿರುವಲ್ಲಿ ವ್ಯಂಗ್ಯವಾಗಿ ಅಥವಾ ವಿಡಂಬನಾತ್ಮಕವಾಗಿ ಅಣಕಿಸುವ ಸಂದರ್ಭದಲ್ಲಿ ಒಬ್ಬನೇ ವ್ಯಕ್ತಿ ಇದ್ದಾಗಲೂ ಬಹುವಚನವನ್ನು ಬಳಸುತ್ತೇವೆ ಎಂದು ಹೇಳುವ ಕೇಶಿರಾಜ ಇದನ್ನು ಅಸಹ್ಯ ವೃತ್ತಿಗೆ ಉದಾಹರಣೆ ಎನ್ನುತ್ತಾನೆ. ಅಂದರೆ ಒಬ್ಬನೇ ವ್ಯಕ್ತಿ ಇದ್ದಾಗಲೂ ಕೂಡ ನಾವು ಒಮ್ಮೊಮ್ಮೆ ವ್ಯಂಗ್ಯವಾಗಿ ಬಹುವಚನವನ್ನು ಬಳಸುತ್ತೇವೆ. ಓಹೋ ಮಹಾಪ್ರಭುಗಳು ಬರಬೇಕು, ಓಹೋ ತಾವು ಬೃಹಸ್ಪತಿಗಳು, ಹೀಗೆ ಹೇಳುವಾಗ ಒಬ್ಬನೇ ವ್ಯಕ್ತಿ ಇದ್ದಾಗಲೂ ಕೂಡ ವ್ಯಂಗ್ಯ ಮಾಡಿ, ಅಂದರೆ ಒಂದು ರೀತಿಯ ಅವಹೇಳನಾರ್ಥವಾಗಿ ಬಹುವಚನವನ್ನು ಬಳಸುವುದು ಉಂಟು. ಯಾರಿಗೂ ಎಂದೂ ಏನನ್ನೂ ಕೊಡದೇ ಇದ್ದಂತಹ ಒಬ್ಬ ಜಿಪುಣ ಕೊನೆಗೆ ದಿವಾಳಿಯಾಗಿದ್ದಾಗ ಅವನನ್ನು ಕುರಿತು ಮಾತನಾಡಿಸುವ ಒಂದು ಸಂದರ್ಭವನ್ನು ಕಲ್ಪನೆ ಮಾಡಿಕೊಂಡ ಕೇಶಿರಾಜ ಒಂದು ಕಂದಪದ್ಯದಲ್ಲಿ ಹೇಳುತ್ತಿದ್ದಾನೆ, ಬಡವಾದಿರ ಅರಸ ಅಂದರೆ ಒಬ್ಬ ಕೃಪಣ, ಅಂದರೆ ಮೊದಲು ತುಂಬ ಶ್ರೀಮಂತನಾಗಿದ್ದು ಒಬ್ಬರಿಗೂ ಕೈ ಎತ್ತಿ ದಾನ ಮಾಡದೇ ಇದ್ದ ಒಬ್ಬ ವ್ಯಕ್ತಿ ದಿವಾಳಿಯಾಗಿದ್ದ ಸಂದರ್ಭದಲ್ಲಿ ಅವನನ್ನು ಮಾತನಾಡಿಸುತ್ತಿರುವ ಒಂದು ಸನ್ನಿವೇಶವನ್ನು ಈ ಪದ್ಯದಲ್ಲಿ ಕಟ್ಟಿಕೊಡುತ್ತಾನೆ ಕೇಶಿರಾಜ. ಬಡವಾದಿರ ಅರಸ ಎನ್ನುವಲ್ಲಿ ಬಡವಾದಿರ ಅನ್ನುವಾಗ ಬಹುವಚನ ಇದೆ. ಕಾಲೊಳ್ ನಡೆದ ಪಿರಿ, ಮೊದಲು ಕುದುರೆಯಲ್ಲಿ ರಥದಲ್ಲಿ ನಡೆಯುತ್ತಿದ್ದ ನೀವು ಈಗ ಕಾಲೊಳ್ ನಡೆದ ಪಿರಿ, ಆ ನಡೆದ ಪಿರಿ ಎನ್ನುವಲ್ಲಿ ಬಹುವಚನ ಇದೆ. ಒಡನೆ ಆರುಮಿಲ್ಲ ಕಡಲೆಗಳೇಂ ನಿಮ್ಮ ಉಡಿಯೊಳಗೆ, ನಿಮ್ಮ ಉಡಿಯೊಳಗೆ ಅಂತ ಒಬ್ಬನೇ ಇರೋದು ವ್ಯಕ್ತಿ, ಆದರೆ ನಿಮ್ಮ ಅಂತ ಬಳಸುತ್ತಿರುವಲ್ಲಿ ಬಹುವಚನ ಇದೆ. ಅಂದರೆ ನಾವು ಒಬ್ಬರೇ ಇರುವಾಗಲೂ ಕೂಡ ಬಹುವಚನವನ್ನು ಬಳಸುತ್ತೇವೆ. ಯಾವಾಗ? ಅದರ ಬಗ್ಗೆ ಒಂದು ರೀತಿಯ ಅಸಹ್ಯ ಭಾವ ಇದ್ದಾಗ. ಅಸಹ್ಯ ವೃತ್ತಿಯ ಬಹುವಚನಕ್ಕೆ ಇಲ್ಲಿ ಕೊಟ್ಟಿರುವಂಥ ನಾಲ್ಕು ಉತ್ತರಗಳಲ್ಲಿ ನಾವು ಗಮನಿಸಬೇಕು. ಬಿ ಇದಕ್ಕೆ ಸರಿಯಾದ ಉತ್ತರ. ಪ್ರಶ್ನೆ ಮೂರಕ್ಕೆ ಆಯ್ಕೆ ಬಿ, ಅಸಹ್ಯ ವೃತ್ತಿಯ ಬಹುವಚನಕ್ಕೆ ಎಂಬುದು ನಮಗೆ ನೆನಪಿರಬೇಕು. ಪ್ರಶ್ನೆ ನಾಲ್ಕು, ಪಿರಿಯಕ್ಕರದ ಒಂದು ಪಾದದಲ್ಲಿ ಕಂಡುಬರುವ ಅಂಶಗಣಗಳು. ಸ್ನೇಹಿತರೆ, ಅಂಶಗಣಗಳು ಅಂದರೆ ನಮಗೆ ಗೊತ್ತಿದೆ, ಅಂಶ ಛಂದಸ್ಸಿನಲ್ಲಿ ಬರ್ತಕ್ಕಂಥದ್ದು. ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಎಂದು ಮೂರು ಗಣಗಳು ಬರುತ್ತವೆ ಎಂದು ಗೊತ್ತಿದೆ ನಿಮಗೆ. ಎರಡು ಅಂಶಗಳಿಂದ ಕೂಡಿದ್ದು ಬ್ರಹ್ಮಗಣ, ಮೂರು ಅಂಶಗಳಿಂದ ಕೂಡಿದ್ದು ವಿಷ್ಣುಗಣ, ನಾಲ್ಕು ಅಂಶಗಳಿಂದ ಕೂಡಿದ್ದು ರುದ್ರಗಣ. ಪಿರಿಯಕ್ಕರ ಎಂಬುದು ನಮ್ಮ ಅಂಶಗಣ ಘಟಿತವಾದ ದೇಶಿ ಛಂದಸ್ಸು. ನಾಗವರ್ಮ, ಒಂದನೇ ನಾಗವರ್ಮ ತನ್ನ ಛಂದೋಂಬುದಿಯಲ್ಲಿ ಕರ್ನಾಟ ವಿಷಯ ಜಾತಿ ಎಂದು ಹೇಳುತ್ತಾ ಹತ್ತು ಅಚ್ಚಗನ್ನಡದ ಅಂಶಗಣ ಘಟಿತವಾದ ಪದ್ಯರೂಪಗಳನ್ನು ಉದಾಹರಿಸಿದ್ದಾನೆ. ಮದನವತಿ, ಗೀತಿಕೆ, ಏಳೆ, ಚೌಪದಿ, ಅಕ್ಕರ, ಅಕ್ಕರಿಕೆ, ಹೀಗೆ ಹತ್ತು ಛಂದೋರೂಪಗಳನ್ನು ಅಚ್ಚ ಕನ್ನಡದ ಅಂಶ ಛಂದಸ್ಸಿನ ಪದ್ಯರೂಪಗಳು ಎಂದು ಪಟ್ಟಿಯನ್ನೇ ಕೊಡುತ್ತಾನೆ ಒಂದನೇ ನಾಗವರ್ಮ. ಆತ ಹೇಳುವ ಹತ್ತು ಛಂದೋರೂಪಗಳಲ್ಲಿ ಪಿರಿಯಕ್ಕರ ಎಂಬುದು ಒಂದು. ಮೇಲ್ನೋಟಕ್ಕೆ ಅಕ್ಷರಗಣಗಳಲ್ಲಿ ಕಂಡುಬರುವ ಖ್ಯಾತ ಕರ್ನಾಟಕ ವೃತ್ತದಂತೆ ಕಂಡುಬಂದರೂ ಇದು ಆಂತರ್ಯದಲ್ಲಿ ನೋಡಿದಾಗ ಅಂಶಗಣ ಘಟಿತವಾದದ್ದು ಎಂಬುದು ಸ್ಪಷ್ಟವಾಗುತ್ತದೆ. ಮೇಲ್ನೋಟಕ್ಕೆ ಖ್ಯಾತ ಕರ್ನಾಟಕ ವೃತ್ತದಂತೆ ಕಂಡುಬರುತ್ತದೆ. ಅಂದರೆ ದೀರ್ಘವಾದ ಪಾದಗಳಿಂದ ಕೂಡಿರುತ್ತದೆ. ನಾಲ್ಕು ಪಾದಗಳಿಂದ ಕೂಡಿದ ಪಿರಿಯಕ್ಕರ ಅಂಶಗಣದಿಂದ ಕೂಡಿರುತ್ತದೆ. ಪ್ರತಿ ಪಾದದಲ್ಲಿ, ಪಿರಿಯಕ್ಕರದ ಪ್ರತಿ ಪಾದದಲ್ಲಿ ಏಳು ಅಂಶಗಣಗಳಿರುತ್ತವೆ. ಇಲ್ಲಿ ಕೇಳಿರುವ ಪ್ರಶ್ನೆ ಏನು? ಪಿರಿಯಕ್ಕರದ ಒಂದು ಪಾದದಲ್ಲಿ ಎಷ್ಟು ಅಂಶಗಣಗಳು ಬರುತ್ತವೆ? ಏಳು ಅಂಶಗಣಗಳು ಬರುತ್ತವೆ. ಒಂದನೇ ನಾಗವರ್ಮ ತನ್ನ ಛಂದೋಂಬುದಿಯಲ್ಲಿ ಈ ಒಂದು ಪಿರಿಯಕ್ಕರದ ಲಕ್ಷಣವನ್ನು ಹೇಳಿದ್ದಾನೆ. ಆತನೇ ಮೊದಲು ಪಿರಿಯಕ್ಕರದ ಲಕ್ಷಣವನ್ನು ಹೇಳಿದವನು. ಮೊದಲೊಳ್ ಅಜಗಣ ಕುಂದದೆ ಬರ್ಕೆ, ಅತ್ತಂ ಐದು ಗಣಗಳೇ ವಿಷ್ಣುವಕ್ಕುಂ, ತುದಿಯೊಳ್ ಏಳೆಂಬ ತಾಣದೊಳ್ ಎಲ್ಲಿಯುಂ ಕಂದರ್ಪ ರಿಪುಗಣಂ ನೆಲಸಿ ನಿಲ್ಕೆ. ಅಂದರೆ ಏಳು ಅಂಶಗಣಗಳು ಬರ್ತವೆ ಒಂದು ಪಾದದಲ್ಲಿ, ಒಂದು ಸಾಲಿನಲ್ಲಿ ಏಳು ಅಂಶಗಣಗಳು ಬರುತ್ತವೆ. ಮೊದಲನೆಯ ಗಣ ಅಜಗಣ. ಅಜ ಅಂದರೆ ಬ್ರಹ್ಮ. ಮೊದಲನೆಯ ಗಣ ಬ್ರಹ್ಮಗಣವಾಗಿರುತ್ತದೆ. ಉಳಿದ ಐದು ಗಣಗಳು ವಿಷ್ಣು ಗಣಗಳಾಗಿರುತ್ತವೆ. ಅಲ್ಲಿಗೆ ಒಟ್ಟು ಆರು ಗಣಗಳಾಯ್ತಲ್ಲ. ಕೊನೆಯ ಗಣ ಅಂದರೆ ಏಳನೆಯ ಗಣ ರುದ್ರಗಣವಾಗಿರುತ್ತದೆ. ಅಂದರೆ ಮೊದಲು ಬ್ರಹ್ಮ, ಆನಂತರ ಐದು ವಿಷ್ಣು ಗಣಗಳು, ಕೊನೆಯಲ್ಲಿ ಪ್ರತಿ ಪಾದದ ಕೊನೆಯ ಗಣ ರುದ್ರಗಣ, ನಾಲ್ಕು ಅಂಶದ ಗಣವಾಗಿರುತ್ತದೆ. ಅಂದರೆ ಒಟ್ಟು ನಾವು ಇಲ್ಲಿ ತಿಳ್ಕೋಬೇಕು, ಒಂದು ಪಿರಿಯಕ್ಕರದ ಪಾದದಲ್ಲಿ ಏಳು ಅಂಶಗಣಗಳು ಬರುತ್ತವೆ. ಛಂದಸ್ಸಿನ ತರಗತಿಯಲ್ಲಿ ಇನ್ನೂ ವಿವರವಾಗಿ ಇದರ ಬಗ್ಗೆ ಮಾತನಾಡೋಣ. ಈ ಪ್ರಶ್ನೆಗೆ, ಪ್ರಶ್ನೆ ನಾಲ್ಕಕ್ಕೆ ಸೂಕ್ತವಾದ ಉತ್ತರ ಆಯ್ಕೆ ಸಿ, ಏಳು ಗಣಗಳು ಇರುತ್ತವೆ, ಅಂಶಗಣಗಳು, ಏಳು ಅಂಶಗಣಗಳು ಇರುತ್ತವೆ. ಪ್ರಶ್ನೆ ಐದು ಸ್ನೇಹಿತರೆ, ಪ್ರಶ್ನೆ ಐದು, ಹೊಸಗನ್ನಡ ಕವಿ ಬೆಟಗೇರಿ ಕೃಷ್ಣ ಶರ್ಮಾ ಅವರ ಕಾವ್ಯನಾಮ ಆನಂದ, ಕಾವ್ಯಾನಂದ, ಕಂದಪ್ರಿಯ, ಆನಂದ ಕಂದ ಎಂಬ ನಾಲ್ಕು ಉತ್ತರಗಳಲ್ಲಿ ಸೂಕ್ತವಾದ ಉತ್ತರ ಎಂದರೆ ಆನಂದ ಕಂದ. ಮೇಲಿರುವ ಆ ಕಾವ್ಯನಾಮಗಳು ಬೇರೆ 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 ಕವಿಗಳ ಕಾವ್ಯನಾಮಗಳಾಗಿರಬಹುದು. ಆದರೆ ಇಲ್ಲಿ ಗಮನಿಸಿ, ಬೆಟಗೇರಿ ಕೃಷ್ಣ ಶರ್ಮಾ ನಮಗೆಲ್ಲ ಗೊತ್ತಿರುವಂತೆ ನವೋದಯ ಸಾಹಿತ್ಯ ಸಂದರ್ಭದಲ್ಲಿ ಸಾಹಿತ್ಯ ಕೃಷಿ ಮಾಡಿದಂತಹ ಒಬ್ಬ ಕವಿ, ನಾಟಕಕಾರ ಕೂಡ ಹೌದು. ರಾಷ್ಟ್ರೀಯ ಪದ್ಯಾವಳಿ, ರಾಷ್ಟ್ರೀಯ ಪದ್ಯಮಾಲೆ, ಮುದ್ದನ ಮಾತು, ಅರುಣೋದಯ, ವಿರಹಿಣಿ, ಕಾರ ಹುಣ್ಣಿಮೆ, ನಲ್ವಾಡುಗಳು, ಹೀಗೆ ಕೆಲವು ಕವನ ಸಂಕಲನಗಳನ್ನು, ರಾಜಯೋಗಿ, ಅಶಾಂತಿ ಪರ್ವ, ಮಲ್ಲಿಕಾರ್ಜುನ ಎಂಬ ಐತಿಹಾಸಿಕ ಕಾದಂಬರಿಗಳನ್ನೂ, ಮಗಳ ಮದುವೆ, ಸುದರ್ಶನ ಎಂಬ ಸಾಮಾಜಿಕ ಕಾದಂಬರಿಗಳನ್ನೂ ಬರೆದಿದ್ದವರು ಬೆಟಗೇರಿ ಕೃಷ್ಣ ಶರ್ಮಾ ಅವರು. ಅಷ್ಟೇ ಅಲ್ಲ, ಕನ್ನಡ ರಾಜ್ಯ ರಮಾರಮಣ ಎನ್ನುವ ಚರಿತ್ರಾಕೃತಿಯನ್ನು ಕೂಡ ಇವರು ಬರೆದಿದ್ದರು. ನಾಟಕಗಳನ್ನು ಕೂಡ ಆಕಾಶವಾಣಿಗಾಗಿ ಇವರು ಬೆಳವಡಿ ಮಲ್ಲಮ್ಮ, ಬೆಂದ ಹೃದಯ, ಮುಂಡರಗೆಯ ಗಂಡುಗಲಿ, ಪಂಚಗಂಗಾ ಎಂಬ ನಾಟಕಗಳನ್ನು ಕೂಡ ಇವರು ಆಕಾಶವಾಣಿಗೆ ಬರೆದದ್ದು ಉಂಟು. ಸ್ನೇಹಿತರೆ, ಬೆಟಗೇರಿ ಕೃಷ್ಣ ಶರ್ಮಾ ಅವರ ಕಾವ್ಯನಾಮ ಆನಂದ ಕಂದ ನೆನ್ಪಿಟ್ಕೋಬೇಕು. ಇಷ್ಟು ಸಂಚಿಕೆ ಒಂದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳ ಉತ್ತರಗಳಾಗಿವೆ.
ಸ್ನೇಹಿತರೆ, ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ಎರಡನೆಯ ಸಂಚಿಕೆಯನ್ನು ಗಮನಿಸೋಣ. ಎರಡನೆಯ ಸಂಚಿಕೆಯಲ್ಲಿ ಮೊದಲನೆಯ ಪ್ರಶ್ನೆ, ಪ್ರಶ್ನೆ ಆರು. ಏಕೆಂದರೆ ಹಿಂದಿನ ಸಂಚಿಕೆಯಲ್ಲಿ ಐದು ಪ್ರಶ್ನೆಗಳಾಗಿರುವುದರಿಂದ ಇಲ್ಲಿ ಮುಂದುವರಿದ ಪ್ರಶ್ನೆಯ ಸಂಖ್ಯೆ ಬರುತ್ತದೆ. ಈ ಸಂಚಿಕೆಯಲ್ಲಿ ಪ್ರಶ್ನೆ ಆರರಿಂದ ಹತ್ತನೆಯ ಪ್ರಶ್ನೆಯವರೆಗೆ ಒಟ್ಟು ಐದು ಪ್ರಶ್ನೆಗಳಿರುತ್ತವೆ. ಪ್ರಶ್ನೆ ಆರು ಹೀಗಿದೆ. ಭರತನು ಹೇಳಿದ ರಸಗಳ ಸಂಖ್ಯೆ ಎ ಎಂಟು, ಬಿ ಒಂಬತ್ತು, ಸಿ ಹತ್ತು, ಡಿ ಏಳು. ಪ್ರಶ್ನೆ ಏಳಕ್ಕೆ ಹೋಗೋಣ. ಯಶಸ್ತಿಲಕ ಚಂಪು ಎಂಬ ಕೃತಿಯ ಕರ್ತೃ A Somaraja, B Somadeva, C Palkuriki Somanatha, D Somashekhara Shivayogi. ಪ್ರಶ್ನೆ ಎಂಟು, ಕರ್ನಾಟಕ ಶಾಸನ ಪಿತಾಮಹ ಎಂದು ಪ್ರಸಿದ್ಧರಾದವರು A B L Rice, B J F Fleet, C E P Rice, D Ferdinand Kittel. ಪ್ರಶ್ನೆ ಒಂಬತ್ತು, ಇವುಗಳಲ್ಲಿ ಸರಿಯಾದ ಶಬ್ದರೂಪ ವಸಾಹತುಶಾಹಿ ವಾದ, ವಸಾಹತುಶಾಹಿ ವಾದ, ವಸಾಹತುಶಾಹಿವಾದ, ವಸಾಹತುಶಾಹಿ ವಾದ. ಪ್ರಶ್ನೆ ಹತ್ತು, ರಾಮನಗರದ ಸಮೀಪ ಇರುವ ಜಾನಪದ ಲೋಕದ ನಿರ್ಮಾತೃ A they Javaregowda, B H D Deve Gowda, C M L Srikanteshagowda, D H L Nagegowda. ಸ್ನೇಹಿತರೆ, ಈ ಐದು ಪ್ರಶ್ನೆಗಳಿಗೆ ಸೂಕ್ತ ಉತ್ತರ ಎನಿಸಿದಂತಹ ಉತ್ತರಗಳ ಕ್ರಮಾಕ್ಷರಗಳನ್ನು ಪ್ರಶ್ನೆಯ ಸಂಖ್ಯೆಯೊಂದಿಗೆ ನೀವು ಯೂಟ್ಯೂಬ್ ಮೂಲಕ ನಮಗೆ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಈ ಐದೂ ಪ್ರಶ್ನೆಗಳಿಗೆ ಸೂಕ್ತದ ವಿವರಣೆಯೊಂದಿಗೆ ನಾನು ಸರಿಯಾದ ಉತ್ತರಗಳನ್ನು ಸೂಚಿಸಲಿದ್ದೇನೆ. ಸ್ನೇಹಿತರೆ, ನಿಮಗೆ ಈ ಸಂಚಿಕೆಗಳು ಉಪಯೋಗ ಆಗುತ್ತವೆ ಎಂಬ ಸದಾಶಯದೊಂದಿಗೆ ಈ ಸಂಚಿಕೆಗಳನ್ನು ರೂಪಿಸಲಾಗುತ್ತಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.